ಪ್ರಿಯ ವೀಕ್ಷಕರೇ, ನಮಸ್ಕಾರ. ಐತಿಹಾಸಿಕವಾದ ಅತ್ಯಂತ ರೋಚಕ ಕಥೆಗಳಿಗೆ ಸ್ವಾಗತ. ಈ ವಿಡಿಯೋ ನೋಡೋದಕ್ಕೂ ಮುನ್ನ ನಮ್ಮ Bharath9 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್, ಕಮೆಂಟ್ ಮಾಡುವುದನ್ನು ಮಾತ್ರ ಮರಿಬೇಡಿ. ಕರ್ನಾಟಕದ ಇತಿಹಾಸ ಪುಟಗಳನ್ನು ಒಮ್ಮೆ ಒಂದು ಸಾರಿ ತಿರುಗಿಸಿ ನೋಡ್ತಾ ಹೋದರೆ ಹೆಜ್ಜೆಗೊಂದು ಕತೆ ತಿಳಿತವೆ. ಇವತ್ತು ನಾವು ಹೇಳ್ತಿರೋದು ಕರ್ನಾಟಕದ ಮಧ್ಯಭಾಗದ ಚಿತ್ರದುರ್ಗದ ಬಗ್ಗೆ. ಚಿತ್ರದುರ್ಗ ಅಂದರೆ ಎಲ್ಲರಿಗೂ ತಟ್ಟಂತ ಜ್ಞಾಪಕ ಬರೋದು ಒನಕೆ ಓಬವ್ವ, ಕರ್ನಾಟಕದ ಹೆಸರಾಂತ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಾವು ಸಿನಿಮಾದ ನಾಯಕ Ramachari, the angry young man, Chamayya ಮೇಷ್ಟ್ರು, ಚಂದವಳ್ಳಿಯ ತೋಟ. ಇತ್ತೀಚೆಗೆ ಬಾಹುಬಲಿ ಸಿನಿಮಾದ ಶಿವಗಾಮಿ ಪಾತ್ರ ನೋಡಿದ್ದೀರಲ್ವಾ? ಆ ಪಾತ್ರಕ್ಕೂ ಚಿತ್ರದುರ್ಗದ ಸಂಸ್ಥಾನಕ್ಕೂ ಒಂದು ಸಣ್ಣ ಲಿಂಕ್ ಇದೆ. ಸ್ವಲ್ಪ ಮಟ್ಟಿಗೆ ಹೊಂದಿಕೊಳ್ಳುವಂಥ ಕ್ಯಾರೆಕ್ಟರ್ ಇದೆ ಅನಿಸುತ್ತೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಏನಂತಂದರೆ, ಚಿತ್ರದುರ್ಗದ ಪಾಳೆಗಾರರ ಪಾಲಿಟಿಕ್ಸ್ ಸೀರೀಸ್ನಲ್ಲಿ ನಾವು ಹೇಳೋಕೊಟ್ಟಿರೋದು ವೀರ ಮದಕರಿ ನಾಯಕನ ಶೌರ್ಯ, ಸ್ನೇಹ ಮತ್ತು ಪರಾಕ್ರಮ, ಜೊತೆಗೆ ಶತ್ರುಗಳ ಒಳಸಂಚು ಇದೆ. ಇದೆಲ್ಲದರ ಜೊತೆಗೆ ಅವನ ರಾಜತಂತ್ರ ಮತ್ತು ಯುದ್ಧದಲ್ಲಿನ ತನ್ನ ಆಕ್ರಮಣಕಾರಿಯ ಹೋರಾಟಗಳ ಗುರುತಿದೆ. ಚಿತ್ರದುರ್ಗದ ಸಂಸ್ಥಾನದಲ್ಲಿ ಅತ್ಯಂತ ಹೆಸರು ಮಾಡಿದ್ದವನು ವೀರ ಮದಕರಿ ನಾಯಕ. ಇವನ ಯುದ್ಧ ಭೂಮಿಯ ಸಾಹಸಗಾಥೆಗಳು ದುರ್ಗದ ಕಲ್ಲು ಕಲ್ಲಿಗೂ ಗೊತ್ತು. ಮದಕರಿ ಎಂದರೆ ಮದವೇರಿದ ಮದ್ದಾನೆಯನ್ನೇ ಮದವಡಗಿಸಿದ ವೀರ ಮದಕರಿ ನಾಯಕ. ಮಾಯಕೊಂಡ ಯುದ್ಧದಲ್ಲಿ ಹಿರೇ ಮದಕರಿ ನಾಯಕ ಮಗ ಕಸ್ತೂರಿ ರಂಗಪ್ಪ ನಾಯಕ ತೀರಿ ಹೋಗ್ತಾನೆ. ಕಸ್ತೂರಿ ರಂಗಪ್ಪ ನಾಯಕನಿಗೆ ಮಕ್ಕಳಿರುವುದಿಲ್ಲ. ಆಗ ಆತನ ತಾಯಿ ಹಿರೇಮದಕರಿ ನಾಯಕರ ಧರ್ಮಪತ್ನಿ ಗಂಡಿಲ ಓಬವ್ವನಾಗತಿ ಸೋದರ ಸಂಬಂಧಿಯಾದ ಜಾನಕಲ್ ತೊದಲು ಭರಮಪ್ಪ ನಾಯಕನ ಮಗ ಮದಕರಿ ನಾಯಕನನ್ನ ಪಟ್ಟಕ್ಕೆ ಆರಿಸಿ ಕೂರಿಸ್ತಾರೆ. 12 ವರ್ಷಕ್ಕೆ ಪಟ್ಟಕ್ಕೇರಿದ ಗಂಡುಗಲಿ ಮದಕರಿ ನಾಯಕ ಮುಂದೆ ರಾಯದುರ್ಗದ ಗೋಗಳ್ಳರ ಗೋಣು ಮುರಿದ ರಣಧೀರ. ಹೌದು ಸ್ನೇಹಿತರೆ, 12 ವರ್ಷದ ಹುಡುಗ ಒಂದು ಸಂಸ್ಥಾನದ ಸಿಂಹಾಸನದ ಮೇಲೆ ಕೂತು ತನ್ನ ರಾಜ್ಯವನ್ನ ಕಾಪಾಡ್ತಾನೆ ಅಂದರೆ ಅವನಲ್ಲಿರುವ ಧೈರ್ಯ ಶೌರ್ಯಗಳನ್ನು ನಾವು ಮೆಚ್ಚಿಕೊಳ್ಳೇಬೇಕು, ಅದರ ಬಗ್ಗೆ ತಿಳಿದುಕೊಳ್ಳಬೇಕು. ಏಕೆಂದರೆ ಚಿತ್ರದುರ್ಗವನ್ನ ಕಬಳಿಸಲು ಅತ್ತ ಹರಪನಹಳ್ಳಿ ಪಾಳೆಗಾರರು, ಇತ್ತ ರಾಯದುರ್ಗದವರು, ಜೊತೆಗೆ ಜರಿಮಲೆಯ ಪಾಳೆಗಾರರು ಸದಾ ಸಂಚು ಹೊಂಚು ಹಾಕಿ ಕಾಯ್ತಿರ್ತಾರೆ. ರಾಯದುರ್ಗದ ಪಾಳೆಗಾರ ಕೃಷ್ಣಪ್ಪ ನಾಯಕ ತನ್ನ ಗಡಿಯಲ್ಲಿ ಹಸುಕರುಗಳನ್ನ ಸೆರೆ ಹಿಡಿದು ಕಾಲು ಕೆರೆದು ಕಾಳಗಕ್ಕೆ ಕರೆಯುತ್ತಾನೆ. ಆಗ ವೀರ ಮದಕರಿ ನಾಯಕನಿಗೆ ಜಸ್ಟ್ 12 ಇಯರ್ಸ್. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, 12 ವರ್ಷದ ಹುಡುಗ ಅಂದರೆ ಅದೊಂದು ಆಟ ಆಡೋ ವಯಸ್ಸಷ್ಟೇ ಅವನಿಗೆ.
ಇನ್ನು ಅವನಿಗೆ ಸಣ್ಣ ಹುಡುಗನನ್ನ ಹೋಗಿ ಸಿಂಹಾಸನದ ಮೇಲೆ ಕೂರಿಸಿಬಿಟ್ಟಿದ್ದಾರೆ. ಅಧಿಕಾರ ಆಡಳಿತವೆಲ್ಲ ಮುದುಕಿಯ ಕೈಯಲ್ಲಿ, ಚಿತ್ರದುರ್ಗಕ್ಕೆ ಗಂಡು ದಿಕ್ಕಿಲ್ಲ ಅಂತ ಅಣಕಿಸಿಬಿಡ್ತಾರೆ. ಈ ಮಾತು ಕೇಳಿದ ಗಂಡಿಲ ಓಬವ್ವನಾಗತಿ ಮತ್ತು ಯಾಂಗ್ಮ್ಯಾನ್ ಮದಕರಿ ನಾಯಕನ ಕೋಪ ಕೆರಳುತ್ತೆ. ವೀರ ಮದಕರಿ ನಾಯಕ ಇನ್ನೂ ಹುಡುಗ, ನೀನು ಯುದ್ಧಕ್ಕೆ ಬೇಡ ಎಂದು ಹೇಳಿ ಓಬವ್ವನಾಗತಿ ಯುದ್ಧದ ರಣವೀಳ್ಯ ಸ್ವೀಕರಿಸ್ತಾಳೆ. ಆಗ ಮದಕರಿ ನಾಯಕ ನನಗೆ ರಣಭಿಕ್ಷೆ ಬೇಕೆಂದು ಕೇಳ್ಕೊಳ್ತಾನೆ. ಆಗ ವಲ್ಲದ ಮನಸ್ಸಿನಿಂದ ಓಬವ್ವನಾಗತಿ ವೀರ ಮದಕರಿ ನಾಯಕನಿಗೆ ಯುದ್ಧಕ್ಕೆ ಬರಲು ಒಪ್ಪಿಗೆ ನೀಡಿ ಮದಕರಿ ನಾಯಕ, ಮಂತ್ರಿಗಳು, ದಳವಾಯಿಗಳು ಎಲ್ಲರೂ ಸೇರಿ ರಣತಂತ್ರವನ್ನು ಹೆಣೆಯುತ್ತಾರೆ. ಮೊದಲಿಗೆ ಚಿತ್ರದುರ್ಗದವರಿಗೆ ಯುದ್ಧ ಮಾಡಲು ಮನಸ್ಸಿಲ್ಲ ಹಾಗೂ ಸಿದ್ಧತೇ ಇಲ್ಲ ಎಂಬ ಮಾತನ್ನ ರಾಯದುರ್ಗಕ್ಕೆ ಕಾಡಿನ ಬೆಂಕಿ ಉರಿಯುವಂತೆ ವೇಗವಾಗಿ ತಲುಪಿಸಿಬಿಡ್ತಾರೆ. ಚಿತ್ರದುರ್ಗದ ಸಂಸ್ಥಾನ ಈಗಿರುವ ಮೊಳಕಾಲ್ಮೂರದವರೆಗೂ ತನ್ನ ಗಡಿಯನ್ನ ವಿಸ್ತರಣೆ ಮಾಡಿಕೊಂಡಿರ್ತಾರೆ. ಈಗಿರುವ ಮೊಳಕಾಲ್ಮೂರು ಗಡಿಗೆ ಹೊಂದಿಕೊಂಡಿರುವ ಆಂಧ್ರದ ರಾಯದುರ್ಗದ ಕೋಟೆಗೆ ಲಗ್ಗೆ ಹಾಕಲು ವಿವಿಧ ಕೋಟೆ ಕೊತ್ತಲಗಳ ಸಣ್ಣ ದಾರಿಗಳಲ್ಲಿ ಸುಳುವು ಸಿಗದೆ ಒಬ್ಬೊಬ್ಬರಾಗಿ ಹೋಗಿ ಓಬಳಾಪುರ ಸೇರ್ತಾರೆ. ಇತ್ತ ಓಬವ್ವನಾಗತಿ ಮತ್ತು ವೀರ ಮದಕರಿ ನಾಯಕ ಮದುವೆಯ ದೇವರ ಪೂಜೆ ನೆಪದಲ್ಲಿ ಹಿರಿಯೂರಿನ ತೇರುಮಲ್ಲೇಶ್ವರ ದೇವಸ್ಥಾನ ಪೂಜೆಗೆಂದು ಹೋಗಿ ಅಡ್ಡದಾರಿಯಲ್ಲಿ ತೆರಳಿ ಎಲ್ಲರೂ ಓಬಳಾಪುರದಲ್ಲಿ ಸೇರ್ತಾರೆ. ಓಬವ್ವನಾಗತಿಯೊಂದಿಗೆ ತನ್ನ ದೇಶಬಾಗಿನ ಎನ್ನುವ ಸ್ತ್ರೀ ರಕ್ಷಣಾ ಪಡೆ ಹಾಗೂ ಅಶ್ವಬಲ ತೆರಳುತ್ತದೆ. ದಾರಿ ಮಧ್ಯೆ ತೆರಳುವ ಹಲವು ಗ್ರಾಮಗಳ ಯುವಕರು, ಹೆಂಗಸರು ಕೈಗೆ ಸಿಕ್ಕ ಆಯುಧಗಳನ್ನು ಹಿಡಿದು ರಾಯದುರ್ಗದ ಸೇನೆ ಎಚ್ಚೆತ್ತುಕೊಳ್ಳುವ ಮೊದಲೇ ಚಿತ್ರದುರ್ಗದ ಸೇನೆ ಹಲವಾರು ಕಡೆಗಳಿಂದ ದಾಳಿ ಮಾಡ್ತಾರೆ. ಯಾವ ದಿಕ್ಕಿನಿಂದ ದಾಳಿ ನಡೆಯುತ್ತಿದೆ ಎಂದು ರಾಯದುರ್ಗದ ಸೇನೆ ಯುದ್ಧದಲ್ಲಿ ತಿಳಿದುಕೊಳ್ಳದೆ ಕಂಗಾಲಾಗಿ ಬಿಡ್ತಾರೆ. ಇತ್ತ ತಮ್ಮ ಓಬವ್ವನಾಗತಿಯನ್ನು ಅಂಗಿಸಿದ್ದಕ್ಕೆ ಹೆಣ್ಣು ಮಕ್ಕಳು ಪೊರಕೆ ಹಿಡಿದು ಶತ್ರು ಸೇನೆಗೆ ಬಡಿಯುತ್ತಾರೆ. ಮೊದಲ ಬಾರಿಗೆ ತರುಣ ಮದಕರಿ ನಾಯಕ ತನ್ನ ಅಜ್ಜಿ ಗಂಡಿಲ ಓಬವ್ವನಾಗತಿಯೊಂದಿಗೆ ರಾಯದುರ್ಗದ ಸೇನೆಗೆ ಮಣ್ಣು ಮುಕ್ಕಿಸುತ್ತಾನೆ. ಸೆರೆ ಹಿಡಿದ ಗೋವುಗಳನ್ನು ಬಿಡಿಸಿಕೊಂಡು ರಾಯದುರ್ಗದ ಕೋಟೆಯ ಕಲ್ಲುಗಳು ಕೂಡ ಬೆಚ್ಚಿ ಬೀಳುವಂತೆ ರಣಕೇಕೆ ಹಾಕುತ್ತಾರೆ. ಇನ್ನು ತನಗೆ ಉಳಿಗಾಲವಿಲ್ಲವೆಂದು ರಾಯದುರ್ಗದ ಕೃಷ್ಣಪ್ಪ ನಾಯಕ ತನ್ನ ಪರಿವಾರದೊಂದಿಗೆ ತಲೆಮರೆಸಿಕೊಳ್ತಾನೆ. ರಣರಂಗದಲ್ಲಿ ಗಂಡುಗಲಿ ಸಿಡಿಲಮರಿ ವೀರ ಮದಕರಿ ನಾಯಕನಿಗೆ ಇದು ಮೊದಲ ಯುದ್ಧದ ಜಯ. ಇದುವೇ ಪಾಳೆಗಾರರ ಪಾಲಿಟಿಕ್ಸ್. ನಿಮ್ಮ ಮುಂದೆ ಇದರ ಮತ್ತೊಂದು ಸರಣಿಯೊಂದಿಗೆ ರೋಚಕ ಕಥೆಯೊಂದಿಗೆ ಹಾಜರಾಗ್ತೀವಿ ಅಂತ ಹೇಳ್ತಾ, ಈ ಕತೆ ಬಗ್ಗೆ ಲೈಕ್, ಕಮೆಂಟ್ಸ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಮಸ್ಕಾರ.